ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಇವತ್ತು ಬೆಳಗ್ಗೆಯಿಂದನೇ ನಮ್ಮ ಮನೇಲಿ ಕ್ಲೀನಿಂಗ್ ಶುರುವಾಗೋಗಿದೆ. ನಾನು, ಜಾನು, ಸಮನ್ವಿ ಮೂರು ಜನನೂ ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ ಇವತ್ತು. ಆ್ಯಕ್ಚುಲಿ ಇದು ವೀಕೆಂಡ್ ಸಂಡೇ ವ್ಲಾಗ್ ಇವಾಗ ನೀವು ನೋಡ್ತಾ ಇರೋದು. ಬೆಳಗ್ಗೆಯಿಂದನೇ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ ಸ್ವಲ್ಪ, ಸೆಕೆಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಎಲ್ಲ. ಸೊ ಫೈನಲಿ ಈಗ ಗ್ರೌಂಡ್ ಫ್ಲೋರ್ಗೆ ಬಂದು ಸ್ವಲ್ಪ ಡಸ್ಟಿಂಗ್ ಮಾಡಬೇಕಾಯ್ತು. ಗ್ರೌಂಡ್ ಫ್ಲೋರ್ನಲ್ಲಿ ಜಾಸ್ತಿನೇ ಧೂಳಾಗ್ಬಿಟ್ಟಿತ್ತು. ಎಸ್ಪೆಷಲಿ ದೇವ್ರ ಮನೆ ಮೇಲೆಲ್ಲ ಕ್ಲೀನ್ ಮಾಡೋದು ಕಷ್ಟ. ಸೊ ಅದು 2 months 1, 3 months once vacuum ಹಾಕಿ ಕ್ಲೀನ್ ಮಾಡಬೇಕು. ಸೊ ಅದಕ್ಕೆ ಮುಂಚೆ ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಸಾಬುದಾನ ಕಿಚಡಿ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ನೆನ್ನೆ ದಿನ ರಾತ್ರಿಯೇ ಸಾಬುದಾನ ನೆನೆಸಿ ಇಟ್ಕೊಂಡಿದ್ದೆ. ಅದು ಹೇಗೆ ನೆನೆಸ್ಬೇಕು ಅಂತ ಮುಂದೆ ವೀಡಿಯೋನಲ್ಲಿ ಹೋಗ್ತಾ ಹೇಳ್ತೀನಿ. ಸೊ ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿರು ಮೆಣಸಿನ್ಕಾಯಿ, ಕಡಲೆ ಬೀಜ ಪ್ರತಿಯೊಂದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಸಮನ್ವಿ ಇದು ಒಂದೊಂದ್ಸಲಿ ತಿನ್ನೋದಿಲ್ಲ ಸಾಬುದಾನ ಕಿಚಡಿ, ಹಾಗಾಗಿ ಅವಳಿಗೆ ಆವಾಗಲೇ ಮೂಂಗ್ ದಾಲ್ ದೋಸೆ ಮಾಡಿಕೊಟ್ಟಿದ್ದೆ. ನಮಗೆ ಕಿಚಡಿ ಮಾಡ್ಕೊಳ್ತಾ ಇದ್ದೀನಿ. ಸಮ್ಟೈಮ್ಸ್ ಅವಳಿಗೆ ಇಷ್ಟ ಆದರೆ ತಿಂತಾಳೆ, ಇಲ್ಲಾಂದರೆ ಬಿಟ್ಬಿಡ್ತಾಳೆ. ಹಾಗಾಗಿ ಸೇಫರ್ ಸೈಡ್ ಅವಳಿಗೆ ಮೂಂಗ್ ದಾಲ್ ದೋಸೆ ಮಾಡಿಕೊಟ್ಟಿದ್ದೆ. ಸೊ ಈಗ ಒಗ್ಗರಣೆ ಎಲ್ಲ ಕೆಂಪಗಾದ್ಮೇಲೆ ಈಗ ಬೇಯಿಸಿ ಹೆಚ್ಚಿಟ್ಕೊಂಡಿರೋವಂಥ ಆಲೂಗೆಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆನೇ ಸಣ್ಣ ಕಟ್ ಮಾಡಿಕೊಂಡು ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಅದನ್ನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆನ 2 ನಿಮಿಷ ಹುರ್ಕೊಂಡ್ಮೇಲೆ ನೆನೆಸಿಟ್ಕೊಂಡಿದ್ದಂಥ ಸಾಬುದಾನ ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಬುದಾನ ಹಿಂದಿನ ದಿನ ರಾತ್ರಿಯೇ ಚೆನ್ನಾಗಿ 2 ಸಲ ತೊಳೆದು ಅದಾದಮೇಲೆ ಸ್ವಲ್ಪ ಸಾಬುದಾನ ಮುಳುಗೋ ಅಷ್ಟು ನೀರು ಹಾಕಬೇಕು, ತುಂಬಾ ಹಾಕಬಾರ್ದು. ಸಾಬುದಾನ ಒಂದು ಸ್ವಲ್ಪ ಮುಳುಗಿದೆ ಅಂತಂದರೆ ಸಾಕು. ನೀರು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ಏಳೋ ಅಷ್ಟರಲ್ಲಿ ಉದುರುದ್ರಾಗಿ ಮೆತ್ತಗಾಗಿರುತ್ತೆ. ಈಗ ಸಾಬುದಾನ ಹಾಕಿ ಅದು ಹಾಕಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಕಡಲೆ ಬೀಜ ಹುರಿದು ಪುಡಿ ಪುಡಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಇದು ತರಿತರಿಯಾಗಿ ಪುಡಿ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ತರಿತರಿಯಾಗಿ ಪುಡಿ ಮಾಡಿಟ್ಕೊಂಡಿದ್ದಂಥ ಕಡಲೆ ಬೀಜದ ಪುಡಿ ಹಾಕ್ಕೊಂಡು ಪ್ರತಿಯೊಂದನ್ನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡೋದು ತುಂಬಾ ಸುಲಭ. ಹಿಂದಿನ ದಿನ ರಾತ್ರಿ ಸಾಬುದಾನ ನೆನೆಸಿಟ್ಬಿಟ್ರೆ ಸಾಕು, ಬೆಳಗ್ಗೆ ಹೊತ್ತು ಬೇಗ ಆಗಿಬಿಡುತ್ತೆ. ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಯೂಶಲಿ ಇದು ಉಪವಾಸದ ರೆಸಿಪಿ ಅಂತಲೇ ಹೇಳ್ತಾರೆ ಸಾಬುದಾನ ಕಿಚಡಿನ. ಸೊ ನನಗೆ ಯಾವಾಗ ತಿನ್ನಬೇಕು ಅಂತ ಅನ್ಸುತ್ತೋ ಆವಾಗೊಂದ್ಸಲಿ ಈಗೊಂದ್ಸಲಿ ಮಾಡ್ಕೊಳ್ತೀನಿ. Because ಇದರಲ್ಲಿ ಕಾರ್ಬ್ಸು ಮತ್ತು ಸ್ಟಾರ್ಚು ತುಂಬಾ ಜಾಸ್ತಿ ಇರುತ್ತೆ. ಸೊ ಯಾವಾಗಲೂ ತಿನ್ನೋಕ್ಕಾಗಲ್ಲ, ಒನ್ಸ್ ಇನ್ ಎ ವೈಲ್ ಅಥವಾ ತಿಂಗ್ಳಿಗೆ ಒಂದ್ಸಲಿ ಅಥವಾ ಯಾವಾಗಲಾದರೂ ತಿನ್ನಬೇಕು ಅನಿಸಿದಾಗ ಯಾವಾಗಲಾದರೂ ಒಂದ್ಸಲಿ ಮಾಡ್ಕೊಳ್ತೀನಿ ಅಷ್ಟೇ. ಈಗ ಸಾಬುದಾನ, ಕಡಲೆ ಬೀಜ, ಉಪ್ಪು ಎಲ್ಲ ಹಾಕಿ ಬೆರೆಸ್ಕೊಂಡಾದಮೇಲೆ ಕಡೇಲಿ ಇವಾಗ ಒಂದು ಸ್ವಲ್ಪ ನೀರು ಚಿಮ್ಕಿಸ್ಕೋಬೇಕು, ಸ್ವಲ್ಪ ಡ್ರೈ ಆಗಿರುತ್ತೆ. ಹಾಗಾಗಿ ಒಂಚೂರು ಒಂದು ಕಾಲು ಲೋಟದಷ್ಟು, ಅದಕ್ಕಿಂತ ಕಮ್ಮಿನೂ ನೀರು ತೊಗೊಂಡು ಚಿಮ್ಕಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿ ಎರಡೇ ಎರಡು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಸಾಬುದಾನ ಚೆನ್ನಾಗಿ ಬೆಂದಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಈಗ ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿರೋದು ಹಾಕ್ಕೊಂಡು ಮತ್ತೊಂದ್ಸಲಿ ಬೆರೆಸ್ಕೊಂಬಿಟ್ರೆ ಸಾಬುದಾನ ಕಿಚಡಿ ರೆಡಿ ಆಗೋಗುತ್ತೆ. ಸಾಬುದಾನ ಉಪಯೋಗಿಸ್ಕೊಂಡು ನೀವು ಏನೇ ಡಿಶ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಸಾಬುದಾನ ವಡೆ ಮಾಡ್ತಾರೆ, ಹಪ್ಪಳ ಸಂಡಿಗೆ ಎಲ್ಲನೂ ಮಾಡ್ತಾರೆ. ಇದರಲ್ಲಿ ಸಂಡಿಗೆ ಗೊತ್ತಿಲ್ಲ, ಹಪ್ಪಳ ಅಂತೂ ಮಾಡ್ತಾರೆ. ಅಂದರೆ ತುಂಬಾ ರುಚಿಯಾಗಿರುತ್ತೆ. ಇಡ್ಲಿ ಸಹ ಮಾಡ್ತಾರೆ ಸಬ್ಬಕ್ಕಿ ಉಪಯೋಗಿಸ್ಕೊಂಡು, ಚೆನ್ನಾಗಿರುತ್ತೆ. ಆದರೆ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ ಅನ್ನೋರು ಈ ಡಿಶ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೇ ಒಳ್ಳೆಯದು. ಆದರೆ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದಿದು, ಪುಟ್ಟ ಮಕ್ಕಳಿದ್ದಾರೆ ಅಂತಂದರೆ. ಸೊ ಎನರ್ಜಿ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ಬೆಳಗ್ಗೆ ಹೊತ್ತು ತಿಂದ್ರೇ ಒಳ್ಳೆಯದು, ರಾತ್ರಿ ಹೊತ್ತೆಲ್ಲ ತಿಂದರೆ ತುಂಬ ಕಾರ್ಬ್ಸ್ ರಾತ್ರಿ ಹೊತ್ತು ಒಳ್ಳೇದಲ್ವಲ್ಲ, ಹಾಗಾಗಿ ರಾತ್ರಿ ಹೊತ್ತು ಅವಾಯ್ಡ್ ಮಾಡಿದ್ರೆ ಆಯಿತು. ಇಷ್ಟು ಮಾಡಿದ್ರೆ ಸಾಬುದಾನ ಕಿಚಡಿ ರೆಡಿ. ಸೊ ತಿಂಡಿ ಎಲ್ಲ ಮುಗಿಸಿ ಮತ್ತೆ ನಾವು ನಮ್ಮ ಕ್ಲೀನಿಂಗ್ ಶುರು ಮಾಡ್ಕೊಂಡ್ವಿ. ಅದೇ ಆವಾಗಲೇ ಹೇಳಿದ್ನಲ್ಲ, ನಮ್ಮ ದೇವ್ರ ಮನೆ ಮೇಲ್ಗಡೆ ಪೂರ್ತಿ ಧೂಳಾಗಿರುತ್ತೆ. ಸೊ ಆಗಾಗ ಕ್ಲೀನ್ ಮಾಡ್ತಾನೇ ಇರಬೇಕು. So vacuum cleaner best. Vacuum cleaner ಮತ್ತು ಬ್ಲೋವರ್ ಯೂಸ್ ಮಾಡಿಕೊಂಡೆ ಇಲ್ಲಿ ಯಾವಾಗಲೂ ಕ್ಲೀನ್ ಮಾಡೋದು ಯೂಶ್ವಲಿ. ಆ್ಯಂಡ್ ಇದು ನನ್ನ ಕೆಲಸ ಅಲ್ವಲ್ಲ, because ನನಗೆ ರೀಚ್ ಆಗೋದೇ ಇಲ್ಲ ಅಲ್ಲಿವರೆಗೂ. ಸೊ ಪ್ರತಿ ಸಲಿನೂ ಜಾನುನೇ ಮಾಡೋದು. ಆ್ಯಂಡ್ ಈಗಂತೂ ಇದು ಇಂಪಾಸಿಬಲ್ ಟಾಸ್ಕೇ, ಸಿನ್ಸ್ ನಾನು ಕ್ಯಾರಿಂಗ್ ಇರೋದ್ರಿಂದ ಅಲ್ಲಿ ಬಗ್ಗಿ ಅದೆಲ್ಲ ಮಾಡೋಕ್ಕಂತೂ ಆಗೋದೇ ಇಲ್ಲ. ಹಾಗಾಗಿ ಜಾನುನ ಇವತ್ತು ಸ್ವಲ್ಪ ಬೇಗನೆ ಎಬ್ಬಿಸಿ ತಿಂಡಿ ಎಲ್ಲ ತಿಂದು ಸೊ ನಮ್ಮ ಕೆಲಸ ಮಾಡ್ಕೊಳ್ತಾ ಇದ್ದೀವಿ. ಕ್ಲೀನಿಂಗ್ ರೊಟೀನ್ ಇದು. ವೀಕೆಂಡ್ಸ್ ಅಂತೂ ಇದೇ ಕೆಲಸ ಆಗೋಗಿರುತ್ತೆ. ಒಂದು ವೀಕೆಂಡ್ ಗಾರ್ಡನ್ ಆಗುತ್ತೆ, ಒಂದು ವೀಕೆಂಡ್ ಈ ಥರ ಮನೆ ಡಸ್ಟಿಂಗು ಅದು ಇದು ಆಗುತ್ತೆ, ಇನ್ನೊಂದು ವೀಕೆಂಡ್ ಅದು ಇದು ಶಾಪಿಂಗ್ ಅಂತ ಏನಾದರೂ ಇರುತ್ತೆ, ಮತ್ತೊಂದು ವೀಕೆಂಡು ಯಾವ್ದಾದ್ರು ಫಂಕ್ಷನ್ ಗಿಂಕ್ಷನ್ ಇದ್ದರೆ ಅಲ್ಲಿಗೆ ಒಂದು ತಿಂಗಳು ವೀಕೆಂಡ್ಸ್ ಹೀಗೆ ಮುಗ್ದೇ ಹೋಗುತ್ತೆ. ಅಯ್ಯಪ್ಪ, ಇಷ್ಟು ಬೇಗ ಮುಗ್ದೇ ಹೋಯ್ತಾ ಒಂದು ತಿಂಗಳು ಅಂತಲೂ ಅನಿಸ್ಬಿಡುತ್ತೆ. ಕೆಲವು ತಿಂಗಳುಗಳು ಎಸ್ಪೆಷಲಿ ಫಂಕ್ಷನ್ಸ್ ಎಲ್ಲ ಇತ್ತು ಅಂತಂದರೆ ಹೇಗೆ ಒಂದು ತಿಂಗಳು ಕಳೆದು ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಈ ಕಾರ್ವಿಂಗ್ಸ್ ಎಲ್ಲ ನೀವೀಗ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ನಾವು ಎಷ್ಟು ತಲೆ ಕೆಡಿಸ್ಕೊಂಡು ಇದೇ ಥರ ಬೇಕು ಅಂತ ಹೇಳಿ ಇಂಟೀರಿಯರ್ಸ್ ಅವ್ರಿಗೆ ತಲೆ ತಿಂದು ಎಲ್ಲ ಮಾಡಿಸ್ಕೊಂಡಿದ್ದು. ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಅವರು ಸಹ. ಆದರೆ ಎಲ್ಲ ಆದಮೇಲೆ ಅದನ್ನು ಮೇಂಟೈನ್ ಮಾಡೋ ಟೈಮ್ ಬರುತ್ತೆ ನೋಡಿ, that is the toughest part. So ಪ್ರತಿಯೊಂದನ್ನು ನೋಡಿ ಮಾಡಿ. ಹೌಸ್ ಹೆಲ್ಪ್ ಇಲ್ವಾ ಅಂತ ತುಂಬ ಜನ ಕೇಳ್ತೀರಾ. ಆ್ಯಕ್ಚುಲಿ ಹೌಸ್ ಹೆಲ್ಪ್ ಇದ್ರೇನು ಪ್ರತಿಯೊಂದನ್ನು ನಾವು ನೋಡಿ ಮಾಡೋ ಥರ ಅವ್ರುಗಳು ಮಾಡೋದಿಲ್ಲ. ಹಾಗಾಗಿ ಎಷ್ಟು ಮಾಡಬೇಕೋ ಅಷ್ಟನ್ನು ಮಾತ್ರ ಅವ್ರ ಹತ್ರ ಮಾಡಿಸಿ ಮಿಕ್ಕಿದ್ದೆಲ್ಲ ನಾವು ನಾವೇ ಮಾಡ್ಕೊಳ್ತೀವಿ, ಎಷ್ಟಾಗುತ್ತೋ ಅಷ್ಟು. ಮತ್ತು ಬ್ಲೋವರ್ ತೊಗೊಂಡಿದ್ವಿ ನಾವು ಮೇಯ್ನಾಗಿ ಇಲ್ಲಿ ಈಚೆಗೆ ಡಸ್ಟಿಂಗ್ ಎಲ್ಲ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಬ್ಲೋವರ್ ಅಂತೂ ಫುಲ್ ನೀಟಾಗಿ ಧೂಳೆಲ್ಲ ಹೋಗ್ಬಿಡುತ್ತೆ, ಈಸಿ ಟಾಸ್ಕು ಅದು. ಆದರೆ ಏನು ಗೊತ್ತಾ, ಬ್ಲೋವರಿಂದ ತೆಗೆದಾಗ ಧೂಳನ್ನೆಲ್ಲನೂ ಎಲ್ಲ ಕಡೆ ಹರಡ್ಕೊಂಬಿಡುತ್ತೆ. ಮತ್ತು ಅದಾದಮೇಲೆ ಮತ್ತೊಂದ್ಸಲಿ ಗುಡಿಸಿ ಒರೆಸಿ ಮಾಡಿದ್ರೆ ಮನೆ ಪೂರ್ತಿ ನೀಟಾಗಿದೆ ಅಂತ ಅನಿಸುತ್ತೆ. ಸೊ ಆದಷ್ಟು ಆಗಾಗ ಮಾಡ್ತಿದ್ರೆ ಅಷ್ಟಾಗಿ ಧೂಳು ಗೀಳು ಏನೂ ಇರೋದಿಲ್ಲ. ಸೊ ಜಾನು ಡಸ್ಟಿಂಗ್ ಎಲ್ಲ ಮುಗಿದ್ಮೇಲೆ ಮತ್ತೆ ಇಲ್ಲಿ ಗಣಪತಿ ಹತ್ರ ಟೈಲ್ಸಲ್ಲಿ ಎಲ್ಲ ಕಡೆನೂ ಧೂಳು ಸೇರ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ನಾನು ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾವೇನು ಮಾಡಿದ್ರು ಸಮನ್ವಿನೂ ಅಬ್ವಿಯಸ್ಲಿ ನಾನು ಮಾಡಬೇಕು ಅಂತ ಬಂದೇ ಬರ್ತಾಳೆ. ಸೊ ಅವಳಿಗೂ ಒಂದಿಷ್ಟು ಕ್ಲೀನಿಂಗ್ ಕೆಲಸ ಹಚ್ಚಿ ಅವಳದು ಚಿಕ್ಕ ಚಿಕ್ಕ ಟಾಯ್ಸು, ಆಟ ಸಾಮಾನುಗಳು ಅದನ್ನೆಲ್ಲ ಒರೆಸ್ಕೋ, ಕ್ಲೀನ್ ಮಾಡ್ಕೋ ಅಂತ ಹೇಳಿ ಅವಳಿಗೂ ಕೆಲಸ ಕೊಟ್ಟು ನಾವೆಲ್ಲರೂ ಹಂಚ್ಕೊಂಡು ಮಾಡ್ತಾಯಿದ್ದೀವಿ ಕೆಲಸನ. ಏನೋ ಒಂಥರ ಖುಷಿನೂ ಇರುತ್ತೆ ಈ ಥರ ಮಾಡೋದ್ರಲ್ಲಿ. ಈಗ ಮಾಡಿಕೊಂಡ್ರೆ ಕ್ಲೀನಿಂಗು ಮತ್ತೆ ಇನ್ನೊಂದು 2 ತಿಂಗಳಾದಮೇಲೆ ಮತ್ತೆ ಈ ಥರ ಫುಲ್ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಇನ್ನೊಂದು 2-3 ಮಂತ್ಸಲ್ಲಿ ನನಗೂ ಡೆಲಿವರಿ ಆಗುತ್ತೆ. ಸೊ ಪಾಪು ಬರೋಕ್ಕೆ ಮುಂಚೆ ಮನೆಯೆಲ್ಲ ಡಸ್ಟ್ ಫ್ರೀ ಆಗಿರುತ್ತೆ, ನೀಟಾಗಿರುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ಸಮನ್ವಿ ಹುಟ್ಟೋಕ್ಕೆ ಮುಂಚೆನೂ ನಾನು ಜಾನು ಇದೆಲ್ಲ ಮಾಡ್ತಾಯಿದ್ವಿ. ಎಸ್ಪೆಷಲಿ 9th ಮಂತಲ್ಲಿ ನನ್ನ ಕೈಲಿ ಏನೂ ಮಾಡಿಸ್ತಿರ್ಲಿಲ್ಲ, ಬಟ್ ಜಾನು ಎಲ್ಲ ಕಡೆ ಕ್ಲೀನಿಂಗ್ ಎಲ್ಲ ಮಾಡಿ ಮನೆಯೆಲ್ಲ ನೀಟಾಗಿ ಇಟ್ಟಿರ್ತಾಯಿದ್ದ. ಮತ್ತೊಂದು ವಿಷಯ ನಾನೊಂದು ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ house wife, especially working women ಅಂತೂ ಅಲ್ಲ ಖಂಡಿತ, because ಅವ್ರು ಒಂಥರ ಸೂಪರ್ ಮಾಮ್ಸ್ ಅಥವಾ ಸೂಪರ್ ಎಕ್ಸ್ಟ್ರಾರ್ಡಿನರಿ ವಿಮೆನ್ ಅಂತಲೇ ಕನ್ಸಿಡರ್ ಮಾಡ್ತೀನಿ. Because ಹೊರಗಡೆನೂ ಮಾಡ್ತಾರೆ, ಮನೆಯಲ್ಲೂ ಕೆಲಸ ಮಾಡ್ಕೊಳ್ತಾರೆ, ಎಲ್ಲ ಮ್ಯಾನೇಜ್ ಮಾಡ್ತಾರೆ. That is very nice. But housewife ಕೆಲವರು ಹಸ್ಬೆಂಡ್ಸ್ ನಮಗೇನು ಹೆಲ್ಪ್ ಮಾಡೋದೇ ಇಲ್ಲ, ನಾವೇ ಎಲ್ಲ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಅದು ತಪ್ಪು ಅಂತನೂ ಅಲ್ಲ, ಸರಿ ಅಂತನೂ ಅಲ್ಲ. ಆದರೆ ನಂದು ಒಂದು ಪುಟ್ಟ ಅಭಿಪ್ರಾಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಹೌಸ್ ವೈಫ್ ಅಂತಂದರೆ ಇಡೀ ಮನೆಯ ಜವಾಬ್ದಾರಿ ನಾವೇ ತಗೊಂಡಿರ್ತೀವಿ. ಸೊ ಈಚ್ ಆ್ಯಂಡ್ ಎವ್ರಿಥಿಂಗ್ ಅಂದರೆ ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ನಾವೇ ಮಾಡಬೇಕು ಅಂತಲೇ ನಾವು ಇರ್ತೀವಿ ಮನೆಯಲ್ಲಿ ಅಲ್ವಾ. ಹಾಗಾಗಿ ಇವಾಗ ಹೊರಗಡೆ ಹಸ್ಬೆಂಡು ದುಡ್ಕೊಂಡು ಬರ್ತಾರೆ. ಸೊ ಈಗ ಅವ್ರದ್ದು ವರ್ಕ್ ಪ್ರೆಷರು, ವರ್ಕ್ ಲೋಡ್ ಪ್ರತಿಯೊಂದು ಜಾಸ್ತಿನೇ ಇರುತ್ತೆ. ಸೊ ಅವರು ಯಾವತ್ತೂ ನಮ್ಮ ಹತ್ರ ಕಂಪ್ಲೇಂಟ್ ಮಾಡಲ್ಲ ಅಲ್ವಾ, ನನಗೂ ಇಷ್ಟು ಕೆಲಸ ಇದೆ, ನೀನು ಯಾವತ್ತೂ ನನಗೆ ಹೆಲ್ಪೇ ಮಾಡಲ್ಲ ಅಂತ ಯಾವತ್ತೂ ಹಸ್ಬೆಂಡ್ಸ್ ಆಗಿರೋರು ಅಷ್ಟು ಕಂಪ್ಲೇಂಟ್ ಮಾಡೋದೇ ಇಲ್ಲ. ಸೊ ಹಾಗಾಗಿ ನಾವು ಬೀಯಿಂಗ್ ಅ ಹೌಸ್ ವೈಫ್ ಅವ್ರ ಮೇಲೆ ಪ್ರೆಷರ್ ಹಾಕೋದು, ನೀನು ನನಗೇನು ಹೆಲ್ಪೇ ಮಾಡೋದಿಲ್ಲ ಅಂತ ಹೇಳೋದು ಒಂದು ಸ್ವಲ್ಪ ತಪ್ಪಾಗತ್ತೇನೋ ಅಂತ ನನ್ನ ಅಭಿಪ್ರಾಯ. ಎಲ್ಲರಿಗೂ ಇದು ಅನ್ವಯ ಆಗುತ್ತೆ ಅಂತ ಕೂಡ ಹೇಳೋಕ್ಕಾಗೋದಿಲ್ಲ. ನಮ್ಮ ಕೆಲಸ ನಾವು ಮಾಡಿಕೊಂಡು ಅವ್ರ ಕೆಲಸ ಅವ್ರಿಗೆ ಮಾಡೋಕ್ಕೆ ಬಿಟ್ಟರೆ ಒಂದು ಸ್ವಲ್ಪ ಪೀಸ್ಫುಲ್ಲಾಗಿರತ್ತೆ ಅನಿಸುತ್ತೆ. ಅವರೇನಾದರೂ ನಮಗೆ ಹೆಲ್ಪ್ ಮಾಡಿದ್ರೆ ಅದು ಬೋನಸ್ ಥರ ಇರುತ್ತೆ ಹೊರತು ಅವ್ರು ಮಾಡಲಿಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡಿ ಅದಕ್ಕೆ ನಾವು ಸೆಟ್ ಮಾಡಿಕೊಂಡು ಇದು ಮಾಡ್ಕೊಳ್ಳೋದು ಸ್ವಲ್ಪ ಏನೋ ತಪ್ಪಾಗತ್ತೆ ಅಂತ ನನಗನ್ಸುತ್ತೆ. ಗೊತ್ತಿಲ್ಲ ನಿಮ್ಗೇನು ಅನಿಸುತ್ತೆ ಅಂತ ಒಂದ್ಸಲಿ ನನಗೂ ತಿಳಿಸಿ. ಯಾಕೆ ಹೇಳ್ತಿದ್ದೀನಂದರೆ ಸುಮಾರು ಜನ ಅದು ಕಂಪ್ಲೇಂಟ್ ಮಾಡೇ ಮಾಡ್ತಾರೆ, ನಮ್ಮ ಮನೇಲಂತೂ ಏನೂ ಹೆಲ್ಪ್ ಮಾಡಲ್ಲ, ಎಲ್ಲ ನಾನೇ ಮಾಡ್ತೀನಿ ಅಂತ ಕೆಲವ್ರು ಹೇಳ್ತಾ ಇರ್ತಾರೆ. ಹೇಳೋದು ಕೂಡ ಕೇಳ್ಕೊಂಡಿದ್ದೀನಿ. ಆದರೆ ಏನು ಅಂತಂದರೆ, ಓಕೆ, ನಾನು ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ ಮಾತ್ರ ಹೇಳ್ತೀನಿ, ತಪ್ಪಾಗಿದ್ದರೆ ಕ್ಷಮಿಸಿ ನೀವು, ನಿಮ್ಮ ಮನೇಲಿ ಈ ಥರ ಇಲ್ಲದೆ ಇರಬಹುದು. ಬಟ್ ನನಗೇನಂತಂದರೆ ಜಾನು ಯಾವತ್ತು ಎಷ್ಟು ವರ್ಕ್ ಪ್ರೆಷರ್ ಇರುತ್ತೆ, ಎಷ್ಟು ಇರುತ್ತೆ, ಬಟ್ ಯಾವತ್ತೂ ಆ ವರ್ಕ್ ಪ್ರೆಷರ್ನ ನಮ್ಮ ಮೇಲೆ ಯಾವತ್ತೂ ತೋರಿಸೋದಿಲ್ಲ. ಅಥವಾ ನಂಗೆ ಇಷ್ಟು ಕೆಲಸ ಇದೆ, ನಂಗೆ ಯಾರೂ ಮಾಡಿಕೊಡ್ತಿಲ್ಲ ಅಂತಲೂ ಯಾವತ್ತೂ ಕಂಪ್ಲೇಂಟ್ ಮಾಡಿಲ್ಲ. ಸೊ ಅದರಿಂದ ನಾನೊಂದು ಕಲ್ತ್ಕೊಂಡಿದ್ದೇನು ಅಂತಂದರೆ, ನನಗೂ ಸಮ್ಟೈಮ್ಸ್ ಅನ್ಸತ್ತೆ, ಛೇ ಯಾರಾದರೂ ಹೆಲ್ಪ್ ಮಾಡಿದ್ರೆ ನಾನು ಈ ಥರ ಇದ್ದಾಗ ಯೂಸ್ ಆಗತ್ತೇನೋ ಅಂತ ಹೇಳಿ. ಆದರೆ ಜಾನು ಯಾವತ್ತೂ ಒಂದು ದಿವಸಕ್ಕೂ ಕಂಪ್ಲೇಂಟ್ ಮಾಡಿಲ್ಲ ದಟ್ ಇಷ್ಟು ಕೆಲಸ ಇದೆ, ನೀನು ಯಾವತ್ತೂ ನಂಗೆ ಮಾಡಿಕೊಟ್ಟಿಲ್ಲ ಅಂತ. ಸೊ ನಾನು ಯಾಕೆ ಅವನ ಕೆಲಸದ ಬಗ್ಗೆ, if he is not complaining, ನಾನು ಯಾಕೆ ನನಗೆ ಅಂತ ಇರೋ ರೆಸ್ಪಾನ್ಸಿಬಿಲಿಟೀಸ್, ನನಗೆ ಅಂತ ಇರೋ ಕೆಲಸಗಳ ಬಗ್ಗೆ ನಾನು ಯಾಕೆ ಕಂಪ್ಲೇಂಟ್ ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬಂದೆ ನಾನು. ಸೊ ಅದೊಂದು ಸಿಂಪಲ್ ಅಂಡರ್ಸ್ಟ್ಯಾಂಡಿಂಗ್. ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ, ನಾನು ಕಂಪ್ಲೇಂಟ್ ಮಾಡಲ್ಲ, ನಾನು ಆದಾಗ ಹೆಲ್ಪ್ ಮಾಡ್ತೀನಿ. ಸೊ ಸೇಮ್ ವೇ ನಾನು ಅಷ್ಟೇ, ನಿನ್ನ ಕೆಲಸದ ಬಗ್ಗೆ ನಾನು ಹೆಲ್ಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ನನಗಾಗೋಷ್ಟು ಕೆಲಸ ನಾನು ನಿನ್ಗೆ ಯಾವ ಥರ ಹೆಲ್ಪ್ ಮಾಡಬೇಕು, ಟೆನ್ಷನ್ ಕೊಡ್ದಿರೋ ಥರ, ನಿನಗೆ ಪೀಸ್ಫುಲ್ ಅಟ್ಮಾಸ್ಫಿಯರ್ ಇರೋ ಥರ ಹೇಗಿರಬೇಕು ಅನ್ನೋ ಒಂದು ಏನು ಹೇಳ್ತಾರೆ, ಒಂದು ಅಟ್ಮಾಸ್ಫಿಯರ್ನ ಮನೇಲಿ ನಾನು ಮೇಂಟೈನ್ ಮಾಡ್ತೀನಿ ಅನ್ನೋ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಗೆ ನಾನು ಜಾನು ಇರ್ತೀವಿ ಯೂಶ್ವಲಿ. ಸೊ ಎಲ್ಲರ ಮನೆ ಸಿಚುಯೇಷನ್ ಇದೇ ಥರ ಇರಬೇಕು ಅಂತ ಇಲ್ಲ, ಬಟ್ ಇದೊಂದು ಅಂಡರ್ಸ್ಟ್ಯಾಂಡಿಂಗ್ ನಾವು ಹೌಸ್ ವೈಫ್ಸ್ ಬಂದುಬಿಟ್ರೆ I think ಸ್ವಲ್ಪ ಟೆನ್ಷನ್ ಇರಿಟೇಷನ್ ಕಮ್ಮಿ ಆಗಬಹುದೇನೋ ಅಂತ ನನ್ನ ಅಭಿಪ್ರಾಯ. ಸೊ ನೀವೆಲ್ಲ ಏನು ಹೇಳ್ತೀರಾ? ತಪ್ಪಾಗಿದ್ರೆ I'm sorry. ಎಲ್ಲ ನನಗೆ ಗೊತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಸಿಚುಯೇಷನ್ಸ್ ಬೇರೆಯೇ ಇರುತ್ತೆ ಅಂತ ಹೇಳಿ, ಬಟ್ ಇದೊಂದು ಸಣ್ಣ ಅಡ್ಜಸ್ಟ್ಮೆಂಟ್ ಆಗುವಷ್ಟು ನಾವು ಮಾಡ್ಕೊಳ್ಬಹುದಲ್ವ ಅನ್ನೋದಷ್ಟೇ ನನ್ನ ಏನಂತ ಹೇಳ್ತಾರೆ, ನನ್ನ ಒಂದು ಚಿಕ್ಕ ಅಭಿಪ್ರಾಯ ಅಷ್ಟೆ. ಸೊ ಈಚೆ ಗಣಪತಿ ಮುಂದೆ ಎಲ್ಲ ಕ್ಲೀನ್ ಮಾಡಿ ಈಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇನ್ನೂ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಬಾಕಿ ಇದೆ, ಕಿಚನಲ್ಲಿ ಮಿಕ್ಸಿ ಇಡೋ ಕಡೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಬಾಕಿ ಇತ್ತು. ಸರಿ, ಅಡುಗೆಗೆ ಇಟ್ಬಿಟ್ಟು ಮತ್ತೆ ಕೆಲಸ ಮುಂದುವರ್ಸೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಹೀರೆಕಾಯಿ ತವ್ವೆ ಅನ್ನ ಜೊತೆಗೆ ಹಪ್ಪಳ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ. ಯೂಶ್ವಲಿ ಹೆಸರುಬೇಳೆ ತೊಗರಿಬೇಳೆ ಎರಡೂ ಹಾಕ್ತಾರೆ, ಬಟ್ ನಾನು ಬರೀ ಹೆಸರುಬೇಳೆ ಹಾಕ್ಕೊಳ್ತೀನಿ, ರುಚಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಹೆಸರುಬೇಳೆ ಮತ್ತು ಹೀರೆಕಾಯಿ ಸಣ್ಣಗೆ ಹೆಚ್ಕೊಂಡಿರೋದು, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಕುಕ್ಕರಲ್ಲಿ ಕೂಗಿಸ್ಕೊಳ್ತಾ ಇದ್ದೀನಿ. 2ರಿಂದ 3 ಸಲ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದ್ಬಿಡುತ್ತೆ. ಹೆಸರುಬೇಳೆ ಆಗಿರೋದ್ರಿಂದ ಬೇಗ ಬೇಯುತ್ತೆ, ಮತ್ತು ಹೀರೆಕಾಯಿ ಕುಕ್ಕರ್ಗೆ ಹಾಕೋದ್ರಿಂದ ತುಂಬಾ ಬೇಗ ಬೆಂದ್ಬಿಡುತ್ತೆ. ಕುಕ್ಕರ್ ಕೂಗಿ ಕೂಲಾಗುವಷ್ಟರಲ್ಲಿ ಇದಕ್ಕೆ ರುಬ್ಕೋಬೇಕು. ರುಬ್ಕೊಳ್ಳೋದಕ್ಕೆ ಒಂದು ಸಣ್ಣ ಒಗ್ಗರಣೆ ಬಟ್ಲು ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಜೀರಿಗೆ, ಉದ್ದಿನಬೇಳೆ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಒಂಚೂರು ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಅದಾದಮೇಲೆ ಒಂದು ಸ್ವಲ್ಪ ಶುಂಠಿ, ಒಂದು ಅರ್ಧ ಇಂಚು ಕೂಡ ಬೇಡ ಅಷ್ಟು ಶುಂಠಿ, ಮತ್ತು ಗ್ಯಾಸ್ ಆರಿಸಿದ್ಮೇಲೆ ಒಂದು ಸ್ವಲ್ಪ ಇಂಗು, ಇಷ್ಟನ್ನು ಹಾಕ್ಕೊಂಡು ಪೂರ್ತಿ ಒಗ್ಗರಣೆ ತಣ್ಣಗೆ ಆದಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ ಇದು, ತುಂಬ ಇಷ್ಟ ನನಗೆ. ಸಿಂಪಲಾಗಿ ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ತವ್ವೆ ಹಾಕ್ಕೊಂಡ್ಬಿಟ್ಟು ಸೈಡಲ್ಲಿ ಅಕ್ಕಿ ಹಪ್ಪಳ ಇದ್ರಂತೂ ಇನ್ನೂ ರುಚಿಯಾಗಿರುತ್ತೆ. ಸೊ ಈಗ ಒಗ್ಗರಣೆ ತಣ್ಣಗಾಗಿದೆ, ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. 1-1.5 ಹಿಡಿಯಷ್ಟು ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ ಇಲ್ಲಿ ಇದನ್ನು.
ರುಬ್ಬಿ ಹಾಕ್ಕೊಳ್ಳೋದು ಬೇಡ ಅಂತಂದರೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ನೀವು ಒಗ್ಗರಣೆಗೆ ಹಾಕಬೇಕಾಗತ್ತೆ. ಒಗ್ಗರಣೆಗೆ ಹಾಕಿದ್ರೆ ಏನಾಗುತ್ತೆ, ಈ ಶುಂಠಿ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿ ಅನಿಸೋದೇ ಇಲ್ಲ. ಹಾಗಾಗಿ ನಾನು ಪ್ರತಿಯೊಂದನ್ನು ರುಬ್ಕೊಳ್ತಾ ಇದ್ದೀನಿ. ಸೊ ರುಬ್ಬಿ ಅದನ್ನೆಲ್ಲ ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ಕುಕ್ಕರ್ ಇನ್ನೂ ಕೂಲ್ ಆಗಿರಲಿಲ್ಲ, ಹಾಗಾಗಿ ಅಷ್ಟರಲ್ಲಿ ಇಲ್ಲಿ ಮಿಕ್ಸಿ ಇಟ್ಟಿರೋ ಕ್ಯಾಬಿನ್ ಇದೆ ನೋಡಿ, ಅದೆಲ್ಲ ತುಂಬ ಮೆಸ್ಸಿ ಆಗೋಗಿತ್ತು. ಮತ್ತು ರುಬ್ಬಿರೋದು ಕೆಲವು ಸಲ ಹಾರಿಬಿಟ್ಟಿರುತ್ತೆ, ಮತ್ತು ಮೆಣಸಿನ ಪುಡಿ ಅದು ಇದು ಎಲ್ಲ ಹಾಕಿದಾಗ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಚೆಲ್ಲಿ ಗಲೀಜಾಗಿತ್ತು. ಸೊ ಹಾಗಾಗಿ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ತೆಕ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ನಾನು ಆಗಲೇ ಯಾಕೆ ಆ ಟಾಪಿಕ್ ಬಗ್ಗೆ ಮಾತಾಡಿದೆ ಅಂದರೆ, ಕಂಪ್ಲೇಂಟ್ ಮಾಡಬಾರ್ದು, ಹಸ್ಬೆಂಡ್ಗೆ ಹೆಲ್ಪ್ ಮಾಡ್ತಿಲ್ಲ ಅಥವಾ ವೈಫ್ ನನಗೆ ಹೆಲ್ಪ್ ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ. ಅಂದರೆ ಮನೆಯಲ್ಲಿ ಮ್ಯಾಕ್ಸಿಮಮ್ ಫೈಟ್ಸ್ ಆಗ್ಬೋದು ಅಥವಾ ಗಲಾಟೆಗಳಾಗ್ಬೋದು, ಯೂಶಲಿ ಆಗೋದು ಒಂದು ಸಣ್ಣ ಪುಟ್ಟ ರೀಸನಿಂದನೇ ಆಗತ್ತೆ ಅಲ್ವಾ. ಸೊ ಆ ಥರ ಸಣ್ಣ ಪುಟ್ಟ ರೀಸನ್ಸ್ನ ಅವಾಯ್ಡ್ ಮಾಡಿ ಅಥವಾ ಅದನ್ನು ನಾವು ತಿದ್ಕೊಂಡು, ನಾನು ಹೇಗಂದರೆ ನನ್ನ ಮೆಂಟಾಲಿಟಿ ಹೇಗಂತಂದರೆ, ನನ್ನ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಕರೆಕ್ಷನ್ ಮಾಡ್ಕೊಳ್ಬೋದು. ಸೊ ನಾವು ಹೇಗಿರ್ತೀವಿ ಅನ್ನೋದ್ರ ಮೇಲೆ ನಮ್ಮ ಸರೌಂಡಿಂಗ್ಸ್ ಕೂಡ ಇರುತ್ತೆ. ಸೊ ನಾವು ಕಾಮಾಗಿದ್ದರೆ ಸರೌಂಡಿಂಗ್ಸ್ ಕಾಮಾಗಿರುತ್ತೆ, ಆ್ಯಂಡ್ ನಾವು ಖುಷಿಯಾಗಿದ್ದರೆ ಮನೇಲಿ ಎಲ್ಲರೂ ಖುಷಿಯಾಗಿರ್ತಾರೆ. ಎಸ್ಪೆಷಲಿ ಹೌಸ್ ವೈಫ್ಗಳು ಅಥವಾ ಮನೇಲಿ ಮುಖ್ಯವಾಗಿ ಯಾರು ಇರ್ತಾರೆ, ವೈಫ್ಗಳೇ, ಹೆಂಡತಿಯರು, ಗೃಹಿಣಿಯರು ಯಾರು ಇರ್ತಾರೆ. ಸೊ ಅವ್ರುಗಳು ಕಾಮಾಗಿ ಖುಷಿಯಾಗಿ ಇದ್ದರೆ, ಮನೇನ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ರೆ ಮನೆಯವ್ರು ಕೂಡ ಅದೇ ಥರ ಖುಷಿಯಿಂದ ಇರ್ತಾರೆ. ಮನೆ ವಾತಾವರಣ ಕೂಡ ಅದೇ ಥರ ಪೀಸ್ಫುಲ್ಲಾಗಿ ಖುಷಿಯಾಗಿರುತ್ತೆ. ನಾವುಗಳೇ ಸ್ವಲ್ಪ ಆಫ್ ಮೈಂಡ್ ಆಗಿ ಯಾವಾಗಲೂ ಇರಿಟೇಟೆಡ್ ಆಗಿ ಎಲ್ಲದಕ್ಕೂ ಕಿರ್ಚ್ಕೊಳ್ತಾ ಇದ್ದರೆ ಮನೆ ವಾತಾವರಣ ಕೂಡ ಅದೇ ಥರ ಆಗ್ಬಿಡತ್ತೇನೋ ಅಂತ ಅನ್ಸುತ್ತೆ ಅಲ್ಲ, ಅದು ಫ್ಯಾಕ್ಟ್. ಅದು ನಾನು ಕೂಡ ಅದನ್ನು ನೋಡಿದ್ದೀನಿ ತುಂಬ ಸಲ. ಸೊ ನಾವು ಹೇಗಿರ್ತೀವಿ ಮನೆಯವ್ರು ಕೂಡ ಅದೇ ಥರ ರೆಸ್ಪಾಂಡ್ ಮಾಡ್ತಾರೆ, ಅದೇ ವಾತಾವರಣ ಮನೆಯಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನಾವು ಕಾಮಾಗಿ ಪೀಸ್ಫುಲ್ಲಾಗಿ ಸ್ವಲ್ಪ ಪೇಷನ್ಸಿಂದ ನಡ್ಸ್ಕೊಂಡು ಹೋದರೆ ಮನೆ ಕೂಡ ಅಷ್ಟೇ ಕಾಮಾಗಿ ಪೀಸ್ಫುಲ್ಲಾಗಿರತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಹಾಗಾಗಿ ಆದಷ್ಟು ಅದನ್ನು ನಾನು ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗಂತ ಪ್ರತಿದಿನವೂ ಒಂದೇ ಥರ ಇರೋದಿಲ್ಲ, ನಾವು ಕೂಡ ಮನುಷ್ಯರೇ. ಸೊ ಏರುಪೇರುಗಳಾಗತ್ತೆ, ಮೂಡ್ ಸ್ವಿಂಗ್ಸ್ ಆಗತ್ತೆ, ಕೋಪನೂ ಬರುತ್ತೆ ನಮಗೆ. ಸೊ ಅದು ನಮ್ಮ ಕೈಯಲ್ಲಿದೆ, ನಾವು ರಿಯಾಕ್ಟ್ ಮಾಡಬೇಕೋ ಬೇಡವೋ. ಓವರ್ ರಿಯಾಕ್ಟ್ ಮಾಡಿದ್ರೆ ಸಿಚುಯೇಷನ್ಸ್ ಕಂಪ್ಲೀಟಾಗಿ ಹಾಳಾಗೋಗುತ್ತೆ. ರಿಯಾಕ್ಟೇ ಮಾಡಲಿಲ್ಲ ಅಂತಂದರೆ ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಿಬಿಡ್ತೀವಿ. ಸೊ ಹಾಗಾಗಿ <laughs> ರಿಯಾಕ್ಟು ಮಾಡ್ದಿರ ಇರೋಕ್ಕಾಗಲ್ಲ, ಅತಿಯಾಗಿ ರಿಯಾಕ್ಟ್ ಮಾಡಲೂಬಾರ್ದು. ಸೊ ಯಾವ ಸಿಚುಯೇಷನ್ಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋ ಒಂದು ಪುಟ್ಟ ಪ್ರಜ್ಞೆ ನಾವು ಬೆಳೆಸ್ಕೊಂಡ್ರೆ ಒಳ್ಳೆಯದು. ಆಗ ಮನೆಯಲ್ಲಿ ಕೂಡ ಸಿಚುಯೇಷನ್ ಕಾಮಾಗಿರುತ್ತೆ, ಮನೆಯ ವಾತಾವರಣ ಕೂಡ ಚೆನ್ನಾಗಿರತ್ತೆ ಅನ್ನೋದೊಂದು ಪುಟ್ಟ ಭಾವನೆ ನಂದು. ಅದನ್ನೇ ಆದಷ್ಟು ರೂಢಿಸ್ಕೊಂಡು ಬರೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಮನೆ ವಾತಾವರಣ ಯಾವಾಗಲೂ ತಂಪಾಗಿದ್ದರೆ, ಆರಾಮಾಗಿದ್ದರೆ ನಮಗೂ ಎಲ್ಲರಿಗೂ, ಮನೆಯವ್ರಿಗೂ, ಪ್ರತಿಯೊಬ್ಬರಿಗೂ ಒಂದು ಖುಷಿ ಆಗುತ್ತೆ ಅಲ್ವಾ. ಮತ್ತು ಮಾತಾಡ್ತಾ ಹಾಗೆಯೇ ಮಿಕ್ಸಿ ಎಲ್ಲನೂ ಕ್ಲೀನಿಂಗ್ ಆಗೋಯ್ತು. ಸೊ ಆ ಪೋರ್ಷನ್ ನೀಟ್ ಆಗೋಯ್ತು. ಈಗ ಕುಕ್ಕರ್ ಕೂಡ ಕೂಲ್ ಆಗಿದೆ. ಈಗ ಬೇಳೆ ನೋಡಿ, ಬೇಳೆ ಮತ್ತು ಹೀರೆಕಾಯಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿ ಅದೆಲ್ಲ ಹಾಕಿ ಅದನ್ನು ಬೇಳೆ ಬೇಯಿಸ್ಕೊಂಡಿರೋದಕ್ಕೆ ಹಾಕ್ಕೊಂಡು ನೀರು ಒಂದು ಸ್ವಲ್ಪ ಹಾಕ್ಕೊಳ್ಳಿ, because ಹೆಸರು ಬೇಳೆ ತುಂಬಾ ಬೇಗ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಇದ್ದರೆ ಮಧ್ಯಾಹ್ನ ಬಿಸಿ ಬಿಸಿ ತಿನ್ನೋಕೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಪೂರ್ತಿ ಹಲ್ವಾ ಥರ ಆಗೋಗುತ್ತೆ. ಹಾಗಾಗಿ ನೀರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ ನೀವು ಮಾಡಬೇಕಾದ್ರೆ. ರುಬ್ಬಿರೋದೆಲ್ಲ ಹಾಕಿ ಒಂದ್ಸಲಿ ಬೆರೆಸ್ಕೊಂಡ್ಮೇಲೆ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ನಾವು ಶುರುನಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ವಲ್ವ, ಈಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮತ್ತೊಂದ್ಸಲಿ ಬೆರೆಸ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು, ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು. ಹಿಂಗು ಆಲ್ರೆಡಿ ನಾವು ರುಬ್ಕೊಳಕ್ಕೆ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಒಗ್ಗರಣೆಗೆ ಏನು ಬೇಕಾಗಲ್ಲ. ಮತ್ತೊಂದ್ಸಲಿ ಹಾಕಿದ್ರೆ ತುಂಬ ಅತಿಯಾದ ಇಂಗಿನ ಫ್ಲೇವರ್ ಬರುತ್ತೆ, ಚೆನ್ನಾಗಿ ಅನ್ಸೋದಿಲ್ಲ. ಹಾಗಾಗಿ ಬರೀ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಕುದಿಯೋಕೆ ಇಟ್ಕೊಂಡಿರ್ತೀವಲ್ವ ಬೇಳೆ ತವೆ, ಅದಕ್ಕೆ ಹಾಕ್ಕೊಂಡು ಒಂದ್ಸಲಿ ಬೆರೆಸ್ಕೊಂಡ್ಬಿಟ್ರೆ ಹೀರೆಕಾಯಿ ತವೆ ರೆಡಿ ಆಗೋಗುತ್ತೆ. ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ತವೆ ಹಾಕ್ಕೊಂಡು ತಿನ್ನಬೇಕು, ತುಂಬ ರುಚಿಯಾಗಿರುತ್ತೆ. ಸೊ ಅಡುಗೆ ಎಲ್ಲ ಮುಗೀತು, ಊಟನೂ ಸಹ ಆಯಿತು. ಊಟ ಮುಗಿಸಿ ಸಮನ್ವಿ ಜಾನು ಆಟ ಆಡ್ತಿದ್ದಾರೆ. ವೆದರ್ ಅಂತೂ ಒಂದು ಸ್ವಲ್ಪ ಈಗ ತುಂಬಾ ಮೋಡ ವಾತಾವರಣ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಮನೆಯೊಳಗೆ ಬೆಚ್ಚಗೆ ಕುತ್ಕೊಂಡಿರೋಣ ಅಂತಲೂ ಅನಿಸುತ್ತೆ ಕೆಲವು ಸಲ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಹೇಗೆ ಅನಿಸ್ತು ಅಂತ ತಿಳಿಸಿ, ಮತ್ತು ನಾನು ಏನಾದರೂ ಹೇಳಿದ್ರಲ್ಲಿ ತಪ್ಪು ಅನಿಸಿದ್ರೆ ಜಸ್ಟ್ ಇಗ್ನೋರ್ ಮಾಡಿ, ಆಯಿತಾ? Thank you so much video ಕಡೆ ತನಕ ನೋಡಿದ್ದಕ್ಕೆ. ಸರಿನಾ? ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. Until then take care, bye.